Sir, please.
ದಿನಾಂಕ 23/12 ಬೆಳಿಗ್ಗೆ ಸುಮಾರು 2 ಗಂಟೆಗೆ ಈ ಸಾಯಿನಗರದಲ್ಲಿ ಆದಂಥ LPG gas blast, ಈ ಅಯ್ಯಪ್ಪ ಮಾಲಾಧಾರಿಗಳು 9 ಮಂದಿ ನಮ್ಮ ಆಸ್ಪತ್ರೆಗೆ ದಾಖಲಾಗಿದ್ದರು ಸುಮಾರು 2 ಗಂಟೆಗೆ. ಅದೇ ಹೊತ್ತಿಗೆ ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ, duty doctors, pharmacist, nursing staff ಎಲ್ಲರೂ ಸೇರಿ ಅವರಿಗೆ ಈ ಪ್ರೈಮರಿ ಟ್ರೀಟ್ಮೆಂಟ್ ಅನ್ನೋದಂದರೆ ಅವ್ರು ಹಿಮೋಡೈನಮಿಕಲಿ ಅನ್ಸ್ಟೇಬಲ್ ಇದ್ದರು. ಲೈಫ್ ಸೇವಿಂಗ್ ಡ್ರಗ್ಸ್ ಮತ್ತು life saving measures immediately carry out ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ಪ್ರೈಮರಿ ಟ್ರೀಟ್ಮೆಂಟನ್ನು ಮಾಡಿದ್ದರು. ಮತ್ತು ಈ ಅವರಿಗೆ ನಾವು ಅಸೆಸ್ ಮಾಡಿದಾಗ ನಮ್ಮ Doctor Ravindra Eligar, professor HOD of plastic surgery ಅವರ ನೇತೃತ್ವದಲ್ಲಿ ಎಲ್ಲ ಪೇಷಂಟ್ಗಳ ಉಪಚಾರ ಮಾಡಲಾಯಿತು. ಈ ಪರ್ಸೆಂಟೇಜ್ ಆಫ್ ಬರ್ನ್ಸ್ ಹೇಳಬೇಕಂದ್ರೆ ಒಂದು ಬಾಲಕನಿಗೆ ಬಿಟ್ಟು, ಅಂದರೆ ಅವನಿಗೆ 25%, ಉಳಿದವರಿಗೆ ಹೆಚ್ಚು ಕಡಿಮೆ 80ರಿಂದ 99% ಬರ್ನ್ಸ್ ಆಗಿದ್ದು. ಸೊ ಇವರೆಲ್ಲರಿಗೂ ಬೇಕಾದಂಥ ಆ್ಯಂಟಿಬಯೋಟಿಕ್ಸ್ ಇರ್ಬೋದು, ಕೆಲವೊಂದು CVP line ಮತ್ತು ಪ್ರೋಟೀನ್ ಪ್ರಿಪ್ರೇಷನ್, ಪೇರೆಂಟಲ್ ನ್ಯೂಟ್ರಿಷನ್ ಬೇಕಾದಂಥ ನಮ್ಮ ಮೇನ್ ಸ್ಟೋರಿಂದ, which is headed by Doctor Rajashekhar Dyaberi, ಆಮೇಲೆ ನಮ್ಮ ವೈದ್ಯಕೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಈಶ್ವರ್ ಹಸ್ಬಿ ಅವರ ನೇತೃತ್ವದಲ್ಲಿ ಎಲ್ಲ ರೋಗಿಗಳ ಸೇವೆಯನ್ನು 24x7 with good nursing care. ಮತ್ತು 24/12 district incharge minister instruction ಪ್ರಕಾರ ನಾವು ಡಾಕ್ಟರ್ ಸ್ಮಿತಾ ಅಂತೇಳಿ, who is president of Plastic Surgery Association of Karnataka, ಅವ್ರನ್ನೂ ಕರೆಸಿ ಮತ್ತು ಪೇಷಂಟನ್ನು ತೋರಿಸಿದಾಗ ಅವರು ಎಲ್ಲ ನಮ್ಮ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನೋಡಿ ಅವರು ಭಾಳ ಒಂದು ಸಂತಸ, ಅಂದರೆ ಇದು ಸರಿಯಾದ ಮಾರ್ಗದಲ್ಲಿದೆ ಅಂತ ಅವರು ಅದನ್ನು ಅಪ್ರಿಸಿಯೇಟ್ ಮಾಡಿದರು. ಮತ್ತು ಅವರು ಪೇಷಂಟ್ ಅಟೆಂಡರ್ಗೆ ಕೌನ್ಸಿಲಿಂಗ್ ಮಾಡಿ ಎಲ್ಲ ಥರದ ಏನೇನು ಕಾಂಪ್ಲಿಕೇಶನ್ ಆಗ್ಬೋದು ಏನನ್ನೋದು ತಿಳಿಸಿ ಹೇಳಿದರು. ಮತ್ತು ಮುಂದೆ ನಿರಂತರವಾಗಿ ಮತ್ತೆರಡು ವೈದ್ಯರು BMC Bengaluru medical ಕಾಲೇಜಿಂದ ಡಾಕ್ಟರ್ ಶಂಕರಪ್ಪ ಮತ್ತು Doctor Ramesh, senior most plastic surgeon, ಅವರೂ ಬಂದು ಪೇಷಂಟ್ಗಳನ್ನು ನೋಡಿ ನಮ್ಮ ಎಲ್ಲ ಹಿರಿಯ ವೈದ್ಯರ ಕೂಟ ಸಮಾಲೋಚನೆ ಮಾಡಿ ಈ ಟ್ರೀಟ್ಮೆಂಟ್ ಎಲ್ಲ ಇಂಟರ್ನ್ಯಾಷನಲ್ ಪ್ರೋಟೋಕಾಲ್ ಪ್ರಕಾರ ನಡೀತಾ ಇದೆ ಅಂತ ಅವರು ಹೇಳಿದರು. ಹೀಗೆ ಆಗ್ತಾ ಇರುವಾಗ ಈಗ ಕಳೆದ 2-3 ದಿವಸದಿಂದ ನಾವು ಇವತ್ತಿನವರೆಗೆ 6 ಮಂದಿ ಈ ರೋಗಿಗಳನ್ನು ಕಳ್ಕೊಂಡಿದ್ದೇವೆ. ಅದರಲ್ಲಿ ಒಬ್ಬ ನಮ್ಮ ಕಿಮ್ಸ್ ಆಸ್ಪತ್ರೆಯಲ್ಲಿ ಏಜೆನ್ಸಿಯಲ್ಲಿ ಕೆಲಸ ಮಾಡೋ ವಾರ್ಡ್ ಬಾಯ್ನೂ ಇದ್ದ. ಈಗ ಮತ್ತೆ ಬಾಲಕನನ್ನು ನಾವು ಸಪ್ರೇಟ್ ಬರ್ನ್ಸ್ ವಾರ್ಡಲ್ಲಿ ಶಿಫ್ಟ್ ಮಾಡಿದ್ವಿ. ಅವನು is responding to treatment and is recovering well also. ಉಳಿದಂಥ 2 ಪೇಷಂಟ್ಗಳು ಅವರು ಸ್ಟೇಬಲ್ ಇದ್ದರು, but critical, under close observation ನಮಗೆಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. ಓಕೆ.